ಎಲ್ಲ ನಿಯಮಗಳನ್ನು ಗಾಳಿಗೆ ತೂರಿ ಶ್ರೀ ಸಾಯಿ ವೆಂಕಟೇಶ್ವರ ಮಿನರಲ್ಸ್ ಕಂಪ್ನಿಗೆ ಒಂದಲ್ಲ ಎರಡಲ್ಲ 550 ಎಕರೆಯಲ್ಲಿ ಗಣಿಗಾರಿಕೆ ನಡೆಸಲಿಕ್ಕೆ ಗುತ್ತಿಗೆ ನೀಡಿದ್ದಾರೆ ಅನ್ನುವಂಥ ಆರೋಪ ಇದು. ಕುಮಾರಸ್ವಾಮಿಯವರು ಸ್ವತಃ ತಮ್ಮ ಅತ್ತೆಯ ಜಮೀನನ್ನು ಡಿನೋಟಿಫಿಕೇಶನ್ ಮಾಡಿಸಿದ್ದಾರೆ ಅನ್ನುವಂಥ ಆರೋಪ. ಈಗ ಕುಮಾರಸ್ವಾಮಿಯವರು ಏನು ಮಾಡ್ತಾರೆ? ಕೇಂದ್ರದ ಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ವಿಚಾರಣೆಯನ್ನು ಎದುರಿಸ್ತಾರ? ಮುಡಾ ಪ್ರಕರಣದಲ್ಲಿ ತರಾತುರಿಯಲ್ಲಿ ಕ್ರಮ ಕೈಗೊಂಡಿದ್ದಂತಹ ರಾಜ್ಯಪಾಲರು ಕುಮಾರಸ್ವಾಮಿ ವಿರುದ್ಧ ವರ್ಷಗಟ್ಟಲೆ ಪೆಂಡಿಂಗ್ ಇದ್ದರೂ ಕೇಸು ಏನೂ ಮಾಡಲಿಲ್ಲ. ಅವರಿಗೆ ಅಂದರೆ ಚಾರ್ಜ್ ಶೀಟ್ ಸಲ್ಲಿಸಲಿಕ್ಕೆ ಲೋಕಾಯುಕ್ತ ತನಿಖಾ ಸಂಸ್ಥೆಗೆ ಅನುಮತಿಯನ್ನು ಕೊಡಲಿಲ್ಲ. ಕೇತ್ಗಾನಹಳ್ಳಿ ಭೂ ಒತ್ತುವರಿ ಪ್ರಕರಣ, ಹಲಗೆ ವಡೇರಹಳ್ಳಿ ಡಿನೋಟಿಫಿಕೇಶನ್ ಪ್ರಕರಣ, ಗಂಗೇನಹಳ್ಳಿ ಡಿನೋಟಿಫಿಕೇಶನ್ ಪ್ರಕರಣ, ಶ್ರೀ ಸಾಯಿ ವೆಂಕಟೇಶ್ವರ ಮಿನರಲ್ಸ್ ಪ್ರಕರಣ. ನಮಸ್ಕಾರ ವಾರ್ತಾಭಾರತಿಯ ವೀಕ್ಷಕರಿಗೆ, ಕುಮಾರಸ್ವಾಮಿಗೆ ಕಾನೂನು ಕಂಟಕ ಕಾಡ್ತಿದೆಯಾ ಕಾರ್ಯಕ್ರಮಕ್ಕೆ ಸ್ವಾಗತ. ಮಾಜಿ ಮುಖ್ಯಮಂತ್ರಿ ಹಾಗೂ ಹಾಲಿ ಕೇಂದ್ರ ಸಚಿವ H.D. Kumaraswamy ತಾವೊಬ್ಬರೇ ಸತ್ಯವಂತರು ಅನ್ನೋ ರೀತಿಯಲ್ಲಿ ಮಾತನಾಡ್ತಾರೆ. ತನಗೆ ಎಲ್ಲರ ಹಗರಣಗಳು ಗೊತ್ತು ಅಂತ ಮಾತನಾಡ್ತಾರೆ. ಎಲ್ಲರ ಜಾತಕವನ್ನು ಬಿಚ್ಚಿಟ್ಬಿಡ್ತೇನೆ ಅಂತೇಳಿ ಎದುರಿಸ್ತಾ ಇರ್ತಾರೆ. ತಾನು ಮಾತ್ರ ಜನಹಿತ ಕಾಯುವಂಥ ನಾಯಕ ಅನ್ನೋ ರೀತಿಯಲ್ಲಿ ಮಾತನಾಡ್ತಾರೆ. ಆದರೆ ಅವ್ರ ಮೇಲೆ ಒಂದಲ್ಲ ಎರಡಲ್ಲ, ಒಟ್ಟು 4 ಭ್ರಷ್ಟಾಚಾರದ ಆರೋಪಗಳಿವೆ. ತನಿಖೆ ಹಂತದಲ್ಲಿರುವಂತಹ ಈ ಭ್ರಷ್ಟಾಚಾರದ ಆರೋಪಗಳು ದಿನದಿಂದ ದಿನಕ್ಕೆ ಸೀರಿಯಸ್ ಆಗ್ತಿವೆ. ಅದರಿಂದಾಗಿ ಇಷ್ಟು ದಿನ ಇದ್ದ ಬದ್ದವರನ್ನೆಲ್ಲ ರಾಜೀನಾಮೆ ಕೇಳ್ತಿದ್ದಂತಹ ಕುಮಾರಸ್ವಾಮಿಯವರಿಗೆ ನೀವು ರಾಜೀನಾಮೆ ಕೊಡುವುದು ಯಾವಾಗ ಎನ್ನುವ ಪ್ರಶ್ನೆಗಳು ಎದುರಾಗ್ತಿವೆ. ಇರಲಿ, ಈ ಹಗರಣಗಳು ಯಾವುವು, ಅವುಗಳ ವಿಚಾರಣೆ ಯಾವ ಹಂತದಲ್ಲಿದೆ, ಕುಮಾರಸ್ವಾಮಿಯವರಿಗೆ ಎಂಥ ಕಷ್ಟ ಒದಗಿ ಬರ್ತಾ ಇದೆ, ಇವೆಲ್ಲವನ್ನು ಹೇಳ್ತೀನಿ. ಅದಕ್ಕೂ ಮೊದಲು ನೀವಿನ್ನೂ ವಾರ್ತಾಭಾರತಿಯನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ವಾರ್ತಾಭಾರತಿಯನ್ನು ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ನಿಮ್ಗೆ ಗೊತ್ತಿರೋರ್ಗೂ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ. ನಾನು ಧರಣೀಶ್ ಬೂಕನಕೆರೆ, ಈಗ ಫುಲ್ ಡೀಟೇಲ್ಸನ್ನು ವಿವರಿಸ್ತೀನಿ. ಗಾಜಿನ ಮನೆಯಲ್ಲಿ ವಾಸ ಮಾಡುವವರು ಬೇರೆಯವರ ಮನೆಗೆ ಕಲ್ಲೊಡೆಯಬಾರ್ದು ಅನ್ನುವಂತಹ ಒಂದು ಮಾತಿದೆ. ಇದು ಸದ್ಯಕ್ಕೆ ಬಹಳ ಚೆನ್ನಾಗಿ ಅನ್ವಯ ಆಗುವಂಥದ್ದು ಕುಮಾರಸ್ವಾಮಿ ಅವರಿಗೆ. ಬಹಳ ಕುತೂಹಲದ ಸಂಗತಿ ಏನಂತಂದರೆ, ಸ್ವತಃ ಗಾಜಿನ ಮನೆಯಲ್ಲಿ ಇರುವಂತಹ ಕುಮಾರಸ್ವಾಮಿಯವರು ಬೇರೆ ಹೆಂಚಿನ ಮನೆಯಲ್ಲಿರೋರಿಗೆ, RCC ಮನೆಯಲ್ಲಿರೋರಿಗೆ ಕಲ್ಲು ಹೊಡಿತಿದ್ದಾರೆ. ಅದರಿಂದಾಗಿ ಸಹಜವಾಗಿ ಆ ಕಡೆಯಿಂದ ಕಲ್ತೂರುತ್ತಿರುವಂಥವರ ರಭಸ ಜೋರಾಗಿದೆ. ಇರಲಿ, ಮೊದಲಿಗೆ ಕುಮಾರಸ್ವಾಮಿಯವರ ಮೇಲೆ ಇರುವಂತಹ ಭ್ರಷ್ಟಾಚಾರದ ಪ್ರಕರಣಗಳು ಯಾವುವು ಅಂತ ಹೇಳ್ತೀನಿ. ನಂಬರ್ 1, ಕೇತ್ಗಾನಹಳ್ಳಿ ಭೂ ಒತ್ತುವರಿ ಪ್ರಕರಣ. ನಂಬರ್ 2, ಹಲಗೆ ವಡೇರಹಳ್ಳಿ ಡಿನೋಟಿಫಿಕೇಶನ್ ಪ್ರಕರಣ. ನಂಬರ್ 3, ಗಂಗೇನಹಳ್ಳಿ ಡಿನೋಟಿಫಿಕೇಷನ್ ಪ್ರಕರಣ. ನಂಬರ್ 4 ಶ್ರೀ ಸಾಯಿ ವೆಂಕಟೇಶ್ವರ ಮಿನರಲ್ಸ್ ಪ್ರಕರಣ. ಈಗ ಒಂದೊಂದೇ ಕೇಸ್ಗಳನ್ನು ನೋಡೋಣ, ಅವುಗಳ ಗಂಭೀರತೆ ಹೇಗಿದೆ, ಕುಮಾರಸ್ವಾಮಿಯವರಿಗೆ ಅವು ಯಾವ ರೀತಿ ಕಾಡ್ತಿದ್ದಾವೆ ಅನ್ನುವಂಥದ್ದನ್ನು ನೋಡೋಣ. ಮೊದಲನೇದಾಗಿ ಕೇತಗಾನಹಳ್ಳಿ ಭೂ ಒತ್ತುವರಿ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈಗ ಸಮೀಕ್ಷೆ ಶುರುವಾಗಿದೆ. ಅದು ಮುಂದೆ ಯಾವ ಸ್ವರೂಪ ಪಡೆದುಕೊಳ್ಳುತ್ತೆ, ತನಿಖಾ ಸಂಸ್ಥೆಗಳು, ತನಿಖಾ ಅಧಿಕಾರಿಗಳು ಎಷ್ಟರ ಮಟ್ಟಿಗೆ ಕಾನೂನನ್ನು ಇಲ್ಲಿ ಅಳವಡಿಸ್ತಾರೆ, ಆ ಮುಖಾಂತರ ನೊಂದಿರೋರಿಗೆ ನ್ಯಾಯ ಕೊಡಿಸ್ತಾರೆ ಅನ್ನೋದ್ರ ಮೇಲೆ ಕುಮಾರಸ್ವಾಮಿಯವರ ಭವಿಷ್ಯ ನಿರ್ಧಾರ ಆಗುತ್ತೆ. ಇದು ನಿಜಕ್ಕೂ ಕುಮಾರಸ್ವಾಮಿಯವರಿಗೆ ಕಾಡ್ತಿರುವಂಥ ದೊಡ್ಡ ಆಘಾತ. ಇನ್ನು ಎರಡನೆಯದು, ಬೆಂಗಳೂರಿನ ಬನಶಂಕರಿ 5ನೇ ಬಡಾವಣೆಯಲ್ಲಿ ಬರುವಂತಹ ಅಲಗೆ ವಡೇರಹಳ್ಳಿ ಡಿನೋಟಿಫಿಕೇಶನ್ ಪ್ರಕರಣ ಬಹಳ ಬಹಳ ಮುಖ್ಯ ಆದದ್ದು. ಯಾಕೆ ಗೊತ್ತಾ? ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಜನಪ್ರತಿನಿಧಿಗಳ ನ್ಯಾಯಾಲಯದಲ್ಲಿ ವಿಚಾರಣೆ ನಡೀತಿದೆ. ಈ ವಿಚಾರಣೆಯನ್ನು ಕೈ ಬಿಡಬೇಕು ಅಂತೇಳಿ ಕುಮಾರಸ್ವಾಮಿಯವರು ಸುಪ್ರೀಂ ಕೋರ್ಟ್ ಮೊರೆ ಹೋಗಿದ್ದಾರೆ. ಮತ್ತು ಯಾಕಿದು ಈ ಅಲಗೆ ಒಡೇರಹಳ್ಳಿ ಡಿನೋಟಿಫಿಕೇಶನ್ ಪ್ರಕರಣ ಭಾಳ ಗಂಭೀರವಾಗುತ್ತೆ ಅಂತಂದರೆ, ಒಂದು ಅದರ ಕ್ವಾಂಟಮ್ ಕೂಡ ಸ್ವಲ್ಪ ಜಾಸ್ತಿ ಇದೆ. ಒಟ್ಟು 5 ಎಕರೆ 24 ಕುಂಟೆ ಜಮೀನನ್ನು ಅಕ್ರಮವಾಗಿ ಕುಮಾರಸ್ವಾಮಿಯವರು ಡಿನೋಟಿಫೈ ಮಾಡಿದ್ದಾರೆ ಅನ್ನುವಂತಹ ಗುರುತರ ಆರೋಪ ಕೇಳಿಬಂದಿದೆ. ಅದರಿಂದಾಗಿ ಜನಪ್ರತಿನಿಧಿಗಳ ನ್ಯಾಯಾಲಯ ಈಗಾಗಲೇ ದೂರನ್ನು ದಾಖಲಿಸಿಕೊಂಡು ವಿಚಾರಣೆಯನ್ನು ನಡೆಸ್ತಿದೆ. ಆ ವಿಚಾರಣೆಗೆ ತಡೆ ಕೊಡಿ ಅಂತಲೇ ಕುಮಾರಸ್ವಾಮಿಯವರು ಸುಪ್ರೀಂ ಕೋರ್ಟ್ ಮೆಟ್ಟಿಲ ಏರಿರೋದು. ಬಟ್ ಸುಪ್ರೀಂ ಕೋರ್ಟು ವಿಚಾರಣೆಗೆ ತಡೆ ಕೊಡಲಿಕ್ಕೆ ಆಗಲ್ಲ ಅಂತ ಸ್ಪಷ್ಟವಾಗಿ ಹೇಳ್ಬಿಟ್ಟಿದೆ. ಸೊ ಏನೀಗ ಕುಮಾರಸ್ವಾಮಿಯವರು ವಿಚಾರಣೆಯನ್ನು ಎದುರಿಸಲೇಬೇಕಾಗಿದೆ. ಅಂಥದ್ದೊಂದು ಅನಿವಾರ್ಯ ಅವರಿಗೆ ಸೃಷ್ಟಿಯಾಗಿದೆ. ಈಗ ಇಲ್ಲಿ ಇನ್ನೊಂದು ಬಹಳ ಮುಖ್ಯವಾದಂಥ ಪ್ರಶ್ನೆ ಬರುತ್ತೆ. ಏನಂತಂದರೆ, ಹಿಂದೆ ಮುಡಾ ಕೇಸಿಗೆ ಸಂಬಂಧಪಟ್ಟಂತೆ ಇದೇ ಕುಮಾರಸ್ವಾಮಿಯವರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನು ರಾಜೀನಾಮೆ ಕೊಡಬೇಕು, ರಾಜೀನಾಮೆ ಕೊಟ್ಟು ವಿಚಾರಣೆಯನ್ನು ಎದುರಿಸಬೇಕು ಅಂತ ಹೇಳಿದರು. ಸೊ ಅವರದನ್ನು ಬೇರೆ ರೀತಿ ಹೇಳಿದರು. ಮೊದಲಿಗಾಗಿ ಹೇಳಿ ಅನಂತರದಲ್ಲಿ ನಾನು ರಾಜೀನಾಮೆ ಕೇಳಲ್ಲ, ಎಲ್ಲ ರಾಜಕಾರಣಿಗಳು ಹೇಗೆ ನಡ್ಕೊಳ್ತಾರೆ ಅನ್ನೋದು ನನಗೆ ಗೊತ್ತಿದೆ ಅನ್ನೋ ರೀತಿಯಲ್ಲಿ ಅವರದೇ ಸ್ಟೈಲ್ನಲ್ಲಿ ವ್ಯಂಗ್ಯವನ್ನು ಮಾಡಿದರು. ಈಗ ಕುಮಾರಸ್ವಾಮಿ ಅವರು ಏನು ಮಾಡ್ತಾರೆ? ಕೇಂದ್ರದ ಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ವಿಚಾರಣೆಯನ್ನು ಎದುರಿಸ್ತಾರ, ಅಥವಾ ನೀವು ಏನು ಬೇಕಾದರೂ ಅಂದ್ಕೊಳ್ಳಿ, ನೀವೇನು ಬೇಕಾದರೂ ಮಾಡ್ಕೊಳ್ಳಿ, ನನ್ನ ಪಾಡಿಗೆ ನಾನು ಇರ್ತೀನಿ, ಅದ್ರ ಪಾಡಿಗೆ ಅದು ವಿಚಾರಣೆ ನಡೆಯುತ್ತೆ, ನನ್ನ ಪಾಡಿಗೆ ನಾನು ಅಧಿಕಾರವನ್ನು ಅನುಭವಿಸ್ತೀನಿ ಅಂತೇಳಿ ಸುಮ್ಮನಿರ್ತಾರ? ಗೊತ್ತಿಲ್ಲ. ಬಟ್ ಸುಪ್ರೀಂ ಕೋರ್ಟ್ ವಿಚಾರಣೆಗೆ ಗೋ ಹೆಡ್ ಅಂದ್ಬಿಟ್ಟಿರೋದ್ರಿಂದ ಇದೇನಾದರೂ ಜನಪ್ರತಿನಿಧಿಗಳ ನ್ಯಾಯಾಲಯದಲ್ಲಿ ಸ್ಟ್ಯಾಂಡ್ ಆಗಿಬಿಟ್ರೆ ಆಗ ಕುಮಾರಸ್ವಾಮಿಯವ್ರಿಗೆ ಸಮಸ್ಯೆ ಆಗುವ ಸಾಧ್ಯತೆಗಳು ಇದ್ದಾವೆ. ಓಕೆ, ಈಗ ನಾವು ಮೂರನೆಯ ಪ್ರಕರಣವನ್ನು ನೋಡೋದಾದರೆ ಅದು ಇದಕ್ಕಿಂತಲೂ ಗಂಭೀರವಾದಂಥ ಪ್ರಕರಣ. ಆದರೆ ಆ ಎದುರಾಳಿಗಳು ಅಂದರೆ ಯಾರು ದೂರು ದಾಖಲಿಸಿರ್ತಾರಲ್ಲ ಅವರು ಎಷ್ಟರ ಮಟ್ಟಿಗೆ ಈ ಕೇಸನ್ನು ಪರ್ಸ್ಯೂ ಮಾಡ್ತಾರೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಗಂಗೇನಹಳ್ಳಿಯ ಡಿನೋಟಿಫಿಕೇಶನ್ ಪ್ರಕರಣದಲ್ಲಿ ಇರುವಂತಹ ಆರೋಪ ಎಂಥದ್ದು ಅಂತಂದರೆ, ಕುಮಾರಸ್ವಾಮಿಯವರು ಸ್ವತಃ ತಮ್ಮ ಅತ್ತೆಯ ಜಮೀನನ್ನು ಡಿನೋಟಿಫಿಕೇಶನ್ ಮಾಡಿಸಿದ್ದಾರೆ ಎನ್ನುವಂಥ ಆರೋಪ. ಅಂದರೆ ಅವರ ಅವಧಿನಲ್ಲಿ ಇದು ಏನೋ ಈ ಜಮೀನನ್ನು ಅವರ ಅತ್ತೆ ತೆಗೆದುಕೊಳ್ತಾರೆ, ಆ ನಂತರದಲ್ಲಿ ಯಡಿಯೂರಪ್ಪ ಅವಧಿನಲ್ಲಿ ಇದು ಡಿನೋಟಿಫಿಕೇಶನ್ ಆಗುತ್ತೆ. ಅದಕ್ಕೆ ಕುಮಾರಸ್ವಾಮಿಯವರು ಪರೋಕ್ಷವಾಗಿ ಪ್ರಭಾವವನ್ನು ಬೀರಿದ್ದಾರೆ ಅನ್ನುವಂತಹ ದೂರು. ಇದೇನಾದರೂ ಆಗಿಬಿಟ್ರೆ, ಅಂದರೆ ಈ ಪ್ರಕರಣ ನ್ಯಾಯಾಲಯದಲ್ಲಿ ಸ್ಟ್ಯಾಂಡ್ ಆಗಿಬಿಟ್ರೆ ಆಗ ಕುಮಾರಸ್ವಾಮಿಗೆ ಇನ್ನೂ ಹೆಚ್ಚಿನ ಸಮಸ್ಯೆ ಆಗುತ್ತೆ. ಯಾಕೆ ಅಂತೀರಾ? ಇದು ಸ್ವಜನ ಪಕ್ಷಪಾತದ ಪ್ರಕರಣ. ಅದರಿಂದಾಗಿ ಏನಾಗುತ್ತೆ, ಒಂದು ನ್ಯಾಯಾಲಯದಲ್ಲಿ ಹಿನ್ನಡೆ ಆಗುತ್ತೆ, ಇನ್ನೊಂದು ಬೇರೆಯವರಿಗೆ ನೈತಿಕ ಪಾಠ ಮಾಡುವಂಥ ಕುಮಾರಸ್ವಾಮಿ ಈಗಲಾದರೂ ಗಂಗೇನಹಳ್ಳಿ ಡಿನೋಟಿಫಿಕೇಶನ್ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಏನು ಹೇಳ್ತಾರೆ, ಯಾವ ರೀತಿ ನಡ್ಕೊಳ್ತಾರೆ ಅನ್ನೋದು ಮುಖ್ಯ ಆಗ್ಬಿಡುತ್ತೆ. ಸೊ ಅದರಿಂದಾಗಿ ಇದು ಮೊದಲಿಗಿನ್ನ ಸೀರಿಯಸ್ ಅಂದಿದ್ದು. ಇನ್ನು ಕಡೆಯದಾಗಿ ಎಗೈನ್ ಇದು ಈಗ ನಾನು ಈಗ ಮೂರು ಕೇಸ್ ಹೇಳಿದ್ನಲ್ಲ, ಅದಕ್ಕಿಂತ ಇನ್ನೊಂದು ಸ್ಟೆಪ್ ಮುಂದೆ ಹೋದರೆ ಇನ್ನೂ ಹೆಚ್ಚಿನ ಅಪಾಯವನ್ನು ಕುಮಾರಸ್ವಾಮಿಯವರಿಗೆ ತಂದೊಡ್ಡಬಹುದಾದಂಥ ಪ್ರಕರಣ ಯಾವುದಂದರೆ ಶ್ರೀ ಸಾಯಿ ವೆಂಕಟೇಶ್ವರ ಮಿನರಲ್ಸ್ ಪ್ರಕರಣ. ಕುಮಾರಸ್ವಾಮಿ ತಾವು ಮುಖ್ಯಮಂತ್ರಿ ಆಗಿದ್ದಾಗ ಎಲ್ಲ ನಿಯಮಗಳನ್ನು ಗಾಳಿಗೆ ತೂರಿ ಶ್ರೀ ಸಾಯಿ ವೆಂಕಟೇಶ್ವರ ಮಿನರಲ್ಸ್ ಕಂಪ್ನಿಗೆ ಒಂದಲ್ಲ ಎರಡಲ್ಲ 550 ಎಕರೆಯಲ್ಲಿ ಗಣಿಗಾರಿಕೆ ನಡೆಸಲಿಕ್ಕೆ ಗುತ್ತಿಗೆ ನೀಡಿದ್ದಾರೆ ಅನ್ನುವಂಥ ಆರೋಪ ಇದು. ಕುಮಾರಸ್ವಾಮಿ ವಿರುದ್ಧ ಕೇಳಿಬಂದಿರುವಂಥ ಈ ಆರೋಪ ಅಂದರೆ 2007ರಲ್ಲಿ ಕುಮಾರಸ್ವಾಮಿ ಮುಖ್ಯಮಂತ್ರಿ ಆಗಿದ್ದಾಗ ಮಾಡಿದ್ದಾರೆ ಎನ್ನಲಾದಂಥ ಆರೋಪ. ಸೊ ಈ ಆರೋಪವನ್ನು ಹೇಗೆ ಈ ಆರೋಪ ಹೊರಗಡೆ ಬಂತು ಅಂತಂದರೆ, 2011ರಲ್ಲಿ ಲೋಕಾಯುಕ್ತ ನ್ಯಾಯಮೂರ್ತಿ ಸಂತೋಷ್ ಹೆಗಡೆಯವರು ರಾಜ್ಯದ ಗಣಿ ಲೂಟಿ ಅಥವಾ ಗಣಿ ಅಕ್ರಮಗಳಿಗೆ ಸಂಬಂಧಪಟ್ಟಂತೆ ಕೊಟ್ಟ ವರದಿಯಲ್ಲಿ ಕುಮಾರಸ್ವಾಮಿಯವರ ಈ ಅಕ್ರಮ ಇದೆ ಅನ್ನುವಂತಹ ಒಂದು ಮಾಹಿತಿ ಇತ್ತು, ಉಲ್ಲೇಖ ಇತ್ತು. ಅದರ ಆಧಾರದ ಮೇಲೆ ಕುಮಾರಸ್ವಾಮಿಯ ವಿರುದ್ಧ ಪ್ರಕರಣ ದಾಖಲಾಗಿದೆ. ಲೋಕಾಯುಕ್ತ ವಿಶೇಷ ತನಿಖಾ ತಂಡ ವಿಚಾರಣೆಯನ್ನು ಕೈಗೆತ್ತಿಕೊಂಡಿದೆ, ನಡೆಸ್ತಿದೆ. ನೋಡಿ, 2007ರಲ್ಲಿ ಕುಮಾರಸ್ವಾಮಿ ಮುಖ್ಯಮಂತ್ರಿ, 2011ರ ಲೋಕಾಯುಕ್ತ ರಿಪೋರ್ಟ್ ಆಧಾರದ ಮೇಲೆ ದೂರು ದಾಖಲಾಯಿತು. ಆದರೆ ಇದಕ್ಕೊಂದು ತೀವ್ರತೆ ಬಂದಿದ್ದು 2023ರ ನವೆಂಬರ್ 21ಕ್ಕೆ. ಯಾಕೆ ಅಂದರೆ ಆಗ ಪ್ರಕರಣದ ತನಿಖೆ ನಡೆಸ್ತಿದ್ದಂತಹ ಲೋಕಾಯುಕ್ತ ಸಂಸ್ಥೆ ಕುಮಾರಸ್ವಾಮಿ ವಿರುದ್ಧ ಚಾರ್ಜ್ ಶೀಟ್ ಸಲ್ಲಿಸಲಿಕ್ಕೆ ಅವಕಾಶ ಮಾಡಿಕೊಡಿ, ಅನುಮತಿ ಕೊಡಿ ಅಂತೇಳಿ ರಾಜ್ಯಪಾಲರಿಗೆ ಮನವಿ ಮಾಡ್ತು. ಯಾಕೆಂತಂದರೆ ಆಗ ಕುಮಾರಸ್ವಾಮಿಯವರು ರಾಜ್ಯ ವಿಧಾನಸಭೆಯ ಸದಸ್ಯರಾಗಿದ್ದರು, ಅಂದರೆ ಶಾಸಕರಾಗಿದ್ದರು, ಚನ್ನಪಟ್ಟಣದನ್ನು ಪ್ರತಿನಿಧಿಸ್ತಿದ್ರು. ಶಾಸಕರ ವಿರುದ್ಧ ಈ ಥರದ ಪ್ರಕರಣವನ್ನು ಲೋಕಾಯುಕ್ತ ಸಂಸ್ಥೆ ವಿಚಾರಣೆ ಮಾಡಬೇಕಾದ್ರೆ, ಅವ್ರ ವಿರುದ್ಧ ಚಾರ್ಜ್ ಶೀಟನ್ನು ಸಲ್ಲಿಸಬೇಕಾದ್ರೆ ರಾಜ್ಯಪಾಲರಿಂದ ಅನುಮತಿಯನ್ನು ಪಡ್ಕೊಳ್ಬೇಕಾಗಿತ್ತು. ಆ ಕಾರಣಕ್ಕೋಸ್ಕರ ಅನುಮತಿಗೆ ಅವರು ಮನವಿಯನ್ನು ಮಾಡಿಕೊಂಡಿದ್ರು. ಇಲ್ಲಿ ರಾಜ್ಯಪಾಲರ ನಡೆ ಕೂಡ ಬಹಳ ಕುತೂಹಲಕಾರಿಯಾಗಿರೋದು. ಏನಂದರೆ, ಮುಡಾ ಪ್ರಕರಣದಲ್ಲಿ ತರಾತುರಿಯಲ್ಲಿ ಕ್ರಮ ಕೈಗೊಂಡಿದ್ದಂತಹ ರಾಜ್ಯಪಾಲರು ಕುಮಾರಸ್ವಾಮಿ ವಿರುದ್ಧ ವರ್ಷಗಟ್ಟಲೆ ಪೆಂಡಿಂಗ್ ಇದ್ದರೂ ಕೇಸು ಏನೂ ಮಾಡಲಿಲ್ಲ. ಅವರಿಗೆ ಅಂದರೆ ಚಾರ್ಜ್ ಶೀಟ್ ಸಲ್ಲಿಸಲಿಕ್ಕೆ ಲೋಕಾಯುಕ್ತ ತನಿಖಾ ಸಂಸ್ಥೆಗೆ ಅನುಮತಿಯನ್ನು ಕೊಡಲಿಲ್ಲ. ಒಂದು ಸಲ ಆಯಿತು, ಬಟ್ ಲೋಕಾಯುಕ್ತ ಸಂಸ್ಥೆ ಮತ್ತೊಂದು ಸಲ ಅಪೀಲ್ ಮಾಡಿಕೊಳ್ತು 2024ರ ಜುಲೈ ತಿಂಗಳಲ್ಲಿ. ಅಲ್ಲಿ ಅವಾಗ ಅಪೀಲ್ ಮಾಡ್ಕೊಳ್ತು ಅನ್ನೋದಕ್ಕಿಂತ ಹೆಚ್ಚಾಗಿ ರಾಜ್ಯಪಾಲರ ಕಡೆಯಿಂದ ಕೂಡ ಒಂದು ಸ್ಪಷ್ಟೀಕರಣ ಏನೋ ನಿರೀಕ್ಷೆ ಮಾಡಲಿಕ್ಕೆ ಬಂತು, ಸ್ಪಷ್ಟೀಕರಣ ಕೇಳಿದ್ರು. ಆಗ ಇಮಿಡಿಯೇಟ್ಲಿ ಲೋಕಾಯುಕ್ತ ವಿಶೇಷ ತನಿಖಾ ತಂಡ ಸ್ಪಷ್ಟೀಕರಣ ನೀಡ್ತು. ಜೊತೆಗೆ ಸ್ಪಷ್ಟೀಕರಣ ನೀಡೋದರ ಜೊತೆ ಜೊತೆಗೆ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಲಿಕ್ಕೆ ಅನುಮತಿ ಕೊಡಿ ಅಂತೇಳಿ ಮತ್ತೆ ರಿಕ್ವೆಸ್ಟ್ ಮಾಡ್ತು. ಸೊ ಈಗ ರಾಜ್ಯಪಾಲರು ಸ್ಪಷ್ಟೀಕರಣ ಕೇಳಿದರು, ಆ ಸ್ಪಷ್ಟೀಕರಣವನ್ನು ಕೊಟ್ಬಿಡ್ತು ಲೋಕಾಯುಕ್ತ ತನಿಖಾ ತಂಡ. ಒಂದು ಸಲ ಅಲ್ಲ, ಎರಡು ಸಲ ಚಾರ್ಜ್ ಶೀಟ್ ಸಲ್ಲಿಸಲಿಕ್ಕೆ ಅನುಮತಿ ಕೊಡಿ ಅಂತೇಳಿ ಮನವಿ ಮಾಡಿದೆ. ಈಗ ನಿರಾಕರಿಸೋದು ಹೇಗೆ? ಅದಕ್ಕೆ ರಾಜಭವನ ಅಂದರೆ ರಾಜಭವನ ಈಗ ಯಾವುದೇ ಪಕ್ಷ ಇರಲಿ ಅಥವಾ ಯಾವುದೇ ರಾಜ್ಯಪಾಲರಿರಲಿ, ಅವರು ಫೇರ್ ಆಗಿ ನಡ್ಕೊಳ್ತಾರೆ ಅನ್ನುವಂತಹ ಅಭಿಪ್ರಾಯ ಜನಮಾನಸದಲ್ಲಿ ಇಲ್ಲ. ಈ ಪ್ರಕರಣದಲ್ಲಿ ನಾನಾಗಲೇ ಹೇಳಿದ್ನಲ್ಲ, 2007ರ ಕೇಸು, 2011ರ ಲೋಕಾಯುಕ್ತ ರಿಪೋರ್ಟ್ನಲ್ಲಿ ಅದರ ಉಲ್ಲೇಖ ಆಗಿತ್ತು. ಒಂದಲ್ಲ ಎರಡು ಸಲ ತನಿಖೆ ನಡೆಸ್ತಿದ್ದಂತಹ ಲೋಕಾಯುಕ್ತ ಸಂಸ್ಥೆ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಡಿ, ಅನುಮತಿ ಕೊಡಿ ಅಂತೇಳಿ ಮನವಿ ಮಾಡಿತು. ಬಟ್ ರಾಜ್ಯಪಾಲರು ಆ್ಯಕ್ಟ್ ಮಾಡಲಿಲ್ಲ. ಕಡೆಗೆ ಒಂದು ನೆಪ ಹುಡುಕೊಂಡ್ರು ರಾಜ್ಯಪಾಲರು. ಏನು ಅಂತಂದರೆ, ಇವೆಲ್ಲವೂ ಕನ್ನಡದಲ್ಲಿವೆ ದಾಖಲೆಗಳು, ಸಾವಿರಾರು ಪುಟಗಳ ದಾಖಲೆಗಳು ಕನ್ನಡದಲ್ಲಿವೆ, ಅವುಗಳನ್ನು ಓದಿ ನಾನು ಅರ್ಥ ಮಾಡ್ಕೊಳ್ಳಿಕ್ಕಾಗಲ್ಲ, ಆದ್ದರಿಂದ ಇಂಗ್ಲೀಷ್ಗೆ ಟ್ರಾನ್ಸ್ಲೇಟ್ ಮಾಡಿಕೊಡಿ ಅಂತ ಹೇಳ್ತು. ಸೊ ಅಂದರೆ ಇದು ಕಳ್ಳಂಗೊಂದು ಪಿಳ್ಳೆನವ ಅಂತಾರಲ್ಲ, ಹಂಗಿತ್ತು ರಾಜ್ಯಪಾಲರ ನಡೆ. ಬಟ್ ಅದೇನಾರಾಗಲಿ, ಈಗ 2025ರ ಜನವರಿ 20ನೇ ತಾರೀಕು ಲೋಕಾಯುಕ್ತ ವಿಶೇಷ ತನಿಖಾ ತಂಡ ಈ ಶ್ರೀ ಸಾಯಿ ವೆಂಕಟೇಶ್ವರ ಮಿನರಲ್ಸ್ ಪ್ರಕರಣದ ಎಲ್ಲ ದಾಖಲೆಗಳನ್ನು ಇಂಗ್ಲೀಷ್ಗೆ ಅನುವಾದ ಮಾಡಿ ಕೊಟ್ಟಿದೆ. ಜೊತೆಗೆ ಮೂರನೇ ಬಾರಿಗೆ ಕುಮಾರಸ್ವಾಮಿ ಅವರ ವಿರುದ್ಧ ನಾವು ಚಾರ್ಜ್ ಶೀಟ್ ಸಲ್ಲಿಸಲಿಕ್ಕೆ ರೆಡಿ ಇದ್ದೀವಿ, ಅವರು ಗುರುತರವಾದಂಥ ಆರೋಪ ಅಕ್ರಮವನ್ನು ಮಾಡಿದ್ದಾರೆ, ಅದಕ್ಕೆ ನಮಗೆ ಸಾಕ್ಷ್ಯಗಳು ಸಿಕ್ಕಿವೆ, ಅದರಿಂದ ನೀವು ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಲಿಕ್ಕೆ ಅನುಮತಿ ಕೊಡಿ ಅಂತೇಳಿ ಮನವಿಯನ್ನು ಮಾಡಿದ್ದಾರೆ. ಮತ್ತು ಈ ಕುಮಾರಸ್ವಾಮಿ ಅವರ ವಿರುದ್ಧ ದಾಖಲಾಗಿದೆ ಅಲ್ಲ ದೂರು ಲೋಕಾಯುಕ್ತದಲ್ಲಿ, ಅದು ಒಂದು ಭ್ರಷ್ಟಾಚಾರ ನಿಯಂತ್ರಣ ಕಾಯ್ದೆಗೆ ಸಂಬಂಧಪಟ್ಟಂಗೆ, ಎರಡನೇದು ಭಾರತೀಯ ದಂಡ ಸಂಹಿತೆ ಸಂಬಂಧಪಟ್ಟಂತೆ, ಮೂರನೇದು ಗಣಿ ಮತ್ತು ಖನಿಜ ಕಾಯ್ದೆಗಳ ಅನ್ವಯ ದಾಖಲಾಗಿದೆ. ಇಲ್ಲಿ ವಿವಿಧ ಸೆಕ್ಷನ್ಗಳ ಅಡಿನಲ್ಲಿ ಪ್ರಕರಣವನ್ನು ದಾಖಲಾಗಿಸ್ತಾ ಇದೆ. ಸೊ ಇಷ್ಟೆಲ್ಲ ಆಗಿದ್ರೂ ಕೂಡ ಒಂದು ಕಡೆ ರಾಜ್ಯಪಾಲರು ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಲಿಕ್ಕೆ ಅನುಮತಿಯನ್ನು ಕೊಡ್ತಿಲ್ಲ, ಇನ್ನೊಂದು ಕಡೆ ಕುಮಾರಸ್ವಾಮಿಯವರು ಅವ್ರದ್ದು ಬೇರೆದೇ ತಗಾದಿ ತೆಗೆದಿದ್ದಾರೆ. ಯಾರು ಈ ಪ್ರಕರಣದ ವಿಚಾರಣೆಯನ್ನು ನಡೆಸ್ತಿದಾರೋ ಅವರು ಏನೋ ಆ ಅಧಿಕಾರಿಯ ವಿರುದ್ಧವೇ ಮುಗಿಬೀಳುವಂಥ ಕೆಲಸವನ್ನು ಮಾಡಿದರು, ಅವರ ಧೈರ್ಯವನ್ನು ಒದಗಿಸುವಂಥ ಕೆಲಸವನ್ನು ಮಾಡಿದರು. ಹಿಂದೆ ನೋಡಿದ್ರಿ, ಅದು ಆ್ಯಕ್ಚುಲಿ ಬಹಳ ಕೆಟ್ಟ ಪದಗಳಿಂದೆಲ್ಲ ಮಾತಾಡಿಬಿಟ್ರು. ಆ ಅಧಿಕಾರಿ ಕೂಡ ಅಷ್ಟೇ ಏನೋ ನಾಜೂಕಾಗಿ ಮತ್ತು ಹೇಳ್ಬೇಕಾದ ವಿಷಯವನ್ನು ಬಹಳ ಒಂಥರ ಡಿಪ್ಲೊಮೆಟಿಕ್ ಆಗಿ ಹೇಳಿ ಕುಮಾರಸ್ವಾಮಿ ಅವರಿಗೆ ಒಂದು ರೀತಿಯಲ್ಲಿ ಬುದ್ಧಿ ಕಲಿಸಿದರು. ಅಂದರೆ ನಾನು ಮೊದಲು ಹೇಳ್ತಿದ್ನಲ್ಲ, ರಾಜಕಾರಣಿಗಳ ಬಗ್ಗೆ ಮಾತ್ರ ಅಲ್ಲ, ಇವನ್ ಅಧಿಕಾರಿಗಳ ವಿಷಯದಲ್ಲೂ ಕೂಡ ಕುಮಾರಸ್ವಾಮಿ ಅವರು ಅದೇ ನಡ್ಕೊಳ್ತಿದ್ರು. ಏನಂದರೆ ಎಲ್ಲರನ್ನೂ ಒಂದು ರೀತಿಯಲ್ಲಿ ಬೆದರಿಸುವಂತಹ ರೀತಿಯಲ್ಲಿ ನಡೆಸ್ಕೊಳ್ತಾ ಇದ್ರು. ಅದಕ್ಕೆ ಈ ಒಂದು ತನಿಖೆ ಶ್ರೀ ಸಾಯಿ ವೆಂಕಟೇಶ್ವರ ಮಿನರಲ್ಸ್ ಪ್ರಕರಣದ ವಿಚಾರಣೆಯನ್ನು ನಡೆಸ್ತಿರುವಂತಹ ಲೋಕಾಯುಕ್ತ ADGP Chandrashekhar ಅವರು ತಕ್ಕ ಉತ್ತರ ಕೊಡುವ ಮುಖಾಂತರ ಕುಮಾರಸ್ವಾಮಿಯವರಿಗೆ ಅಧಿಕಾರಿಗಳ ಬಗ್ಗೆ ನಿಮ್ಮ ಈ ರೀತಿಯ ಆಟವನ್ನು ಬಿಡಿ ಅನ್ನುವಂಥ ಪಾಠವನ್ನು ಕಲಿಸಿದರು. ಇರಲಿ, ಇಷ್ಟೆಲ್ಲ ಆಗಿದೆ. ಒಂದಲ್ಲ ಎರಡಲ್ಲ 4 ಪ್ರಕರಣಗಳಲ್ಲಿ ಕುಮಾರಸ್ವಾಮಿ ತನಿಖೆಯನ್ನು ವಿಚಾರಣೆಯನ್ನು ಎದುರಿಸ್ತಿದ್ದಾರೆ. ಆದರೆ ಒಬ್ಬ ಜವಾಬ್ದಾರಿಯುತ ಸ್ಥಾನದಲ್ಲಿರುವಂತಹ, ಸಾಂವಿಧಾನಿಕ ಸ್ಥಾನದಲ್ಲಿರುವಂತಹ ಕುಮಾರಸ್ವಾಮಿಯವರು ಬಹಳ ಹಗುರವಾಗಿ ಮಾತನಾಡ್ತಿದ್ದಾರೆ. ಫಾರ್ ಎಕ್ಸಾಂಪಲ್, ಯಾವಾಗ ಸುಪ್ರೀಂ ಕೋರ್ಟ್ನಲ್ಲಿ ಹಲಗೆ ವಡೇರಹಳ್ಳಿ ಡಿನೋಟಿಫಿಕೇಷನ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವಿಚಾರಣೆಗೆ ತಡೆ ಕೊಡೋಕ್ಕಾಗಲ್ಲ ಅಂತ ಹೇಳ್ತಲ್ಲ ಸುಪ್ರೀಂ ಕೋರ್ಟ್. ಆಗ ಪ್ರತಿಕ್ರಿಯೆ ನೀಡಿರುವಂಥ ಕುಮಾರಸ್ವಾಮಿ ಅವರು, ಇದು ಅಂಥ ದೊಡ್ಡ ಸಮಸ್ಯೆ ಏನಲ್ಲ, ನಮ್ಮ ವಕೀಲರು ನೋಡ್ಕೊಳ್ತಾರೆ ಅನ್ನುವಂತಹ ಒನ್ಸ್ ಅಗೇನ್ ಹಗುರವಾದಂಥ ಉತ್ತರವನ್ನು ನೀಡಿದ್ದಾರೆ. ಎಲ್ಲ ಪ್ರಕರಣಗಳು ಕಾನೂನು ಕೋರ್ಟು ಅದು ನೋಡ್ಕೊಳ್ತಾ ಇರ್ತಾರೆ, ವಕೀಲರು ನಿಭಾಯಿಸ್ತಿರ್ತಾರೆ, ಸರಿ, ಸಮಸ್ಯೆ ಅಂಥ ದೊಡ್ಡ ಸಮಸ್ಯೆ ಅಲ್ಲ ಅಂತೇಳಿ ಹೇಗೆ ಹೇಳ್ಬಿಡ್ತೀರಿ ಕುಮಾರಸ್ವಾಮಿ ಅವರೇ? ನಾನು ಆಗಲೇ ಹೇಳ್ದಂಗೆ ಇದು ಕೇವಲ ಈ ಹಲಗೆ ಒಡೆಯರಳ್ಳಿ ಡಿನೋಟಿಫಿಕೇಷನ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ, ಬೇರೆ ಇನ್ನೂ ಭಾಳಷ್ಟಿದ್ದಾವೆ. 3 ಕೇಸ್ಗಳನ್ನು ನಾನೇ ಎಕ್ಸ್ಪ್ಲೈನ್ ಮಾಡಿದೆ ಈಗ. ಸೊ ಒಟ್ಟಾರೆಯಾಗಿ ಕುಮಾರಸ್ವಾಮಿಯವರ ವಿರುದ್ಧ ನಡೀತಿರುವಂಥ ತನಿಖೆಗಳು, ವಿಚಾರಣೆಗಳು ಕುಮಾರಸ್ವಾಮಿಯವರಿಗೆ ಕಂಟಕವನ್ನು ತಂದೊಡ್ಡಬಹುದು ಅನ್ನುವ ರೀತಿಯಲ್ಲಿ ಅನ್ನುವಂಥ ಒಂದು ಸುಳಿವುಗಳು ಸಿಗ್ತಿದ್ದಾವೆ. ಅಥವಾ ನಾನು ಹೇಳಿದ್ರೆ 4 ಪ್ರಕರಣದಲ್ಲಿ ಯಾವುದೇ ಪ್ರಕರಣದಲ್ಲಿ ಅವರು ತಪ್ಪಿತಸ್ಥ ಅಪರಾಧಿ ಅಂತ ಸಾಬೀತಾಗ್ಬಿಟ್ರೆ ಕುಮಾರಸ್ವಾಮಿಯವರ ರಾಜಕೀಯ ಭವಿಷ್ಯಕ್ಕೆ ಧಕ್ಕೆ ಆಗುವಂಥ ಸಾಧ್ಯತೆಗಳು ಇರ್ತವೆ. ಅದಕ್ಕೂ ಮುಖ್ಯವಾಗಿ ಇಲ್ಲಿ ಚರ್ಚೆ ಮಾಡಬೇಕಿರೋದೇನು ಅಂತಂದರೆ, ಅಥವಾ ಮುಖ್ಯ ಆಗುವಂಥದ್ದು ಏನು ಅಂತಂದರೆ, ಕುಮಾರಸ್ವಾಮಿ ಇದ್ಬದ್ದವ್ರಿಗೆಲ್ಲ ನೀತಿ ಪಾಠ ಹೇಳ್ತಿದ್ರಲ್ವಾ, ನನಗೆ ಅವ್ರದ್ದು ಗೊತ್ತು, ಸಿದ್ದರಾಮಯ್ಯ ಏನು ಮಾಡಿದ್ದಾರೆ ಅಂತ ಗೊತ್ತು, DK Shivakumar ಏನು ಅಕ್ರಮ ಮಾಡಿದ್ದಾರೆ ಅಂತ ಗೊತ್ತು ಅಂತೇಳಿ ಅವರು ಹಿಂದೆ BJPಯವ್ರ ಬಗ್ಗೆನೂ ಮಾತಾಡಿದರು. ಎಲ್ಲರ ಬಗ್ಗೆಯೂ ಗೊತ್ತು, ಎಲ್ಲರ ಹಗರಣವೂ ಗೊತ್ತು ಅಂತ ಹೇಳ್ತಿದ್ದಂತಹ ಕುಮಾರಸ್ವಾಮಿಯವರು, ಎಲ್ಲರೂ ಅನಾಲಾಯಕ್ ಅಂತ ಹೇಳ್ತಿದ್ದಂತಹ ಕುಮಾರಸ್ವಾಮಿಯವರು ಈಗ ಅವರು ನಿಭಾಯಿಸ್ತಿರುವಂತಹ ಕೇಂದ್ರ ಸಚಿವ ಸ್ಥಾನದಲ್ಲಿ ಹೇಗೆ ಮುಂದುವರಿತಾರೆ ಅನ್ನೋದು ಬಹಳ ದೊಡ್ಡ ಪ್ರಶ್ನೆ. ಈ ಪ್ರಶ್ನೆಗೆ ಸ್ವತಃ ಕುಮಾರಸ್ವಾಮಿಯವರೇ ಉತ್ತರ ಕೊಡಬೇಕು. ಕಾದು ನೋಡೋಣ ಅವ್ರೇನು ಮಾಡ್ತಾರೆ ಅಂತ. Thank you.